ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸುಜಾತ. ಸೊ ನಾನಿವತ್ತು ನಿಮಗೆ ಅಂದರೆ ಮನೇಲಿರುವಂಥ ಗೃಹಿಣಿಯರಿಗೆ ಆಗಿರಲಿ, ಕೆಲಸ ಮಾಡ್ತಿರೋರಿಗಾಗಿರಲಿ, ಇಬ್ರಿಗೂ ಹೇಗೆ ಮನಿ ಸೇವಿಂಗ್ಸ್ ಮಾಡ್ಬೋದು. ನಮ್ಮಲ್ಲಿ ಆಗಲೇ ದುಡ್ಡು ಇರುತ್ತೆ, ಬಟ್ ಅದನ್ನು ನಾವು ವೃಥಾ ಖರ್ಚು ಮಾಡ್ತಾ ಇರ್ತೀವಿ, ಹೌದಾ? ಅದನ್ನು ಹೇಗೆ ನಾವು ಸೇವಿಂಗ್ಸ್ ರೂಪದಲ್ಲಿ ತೆಗೆದಿಟ್ಕೋಬೋದು, ಹೇಗೆ ಉಳಿತಾಯ ಮಾಡ್ಕೋಬೋದು ಅಂತ ಅನ್ನೋದಕ್ಕೆ ಕೆಲವು ಐಡಿಯಾಸ್ ಹೇಳ್ತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ತಿಳ್ಕೊಂಡು ನಿಮ್ಮ ನಿಮ್ಮ ಇನ್ಕಮ್, ನಿಮ್ಮ ದುಡ್ಡು ಹೇಗೆ ದುಡಿತೀರಿ ಅಥವಾ ನಿಮ್ಮ ಕೈಯಲ್ಲಿ ಯಾವ ಥರ ದುಡ್ಡಿರುತ್ತಾ ಅದ್ರ ಮೇಲೆ ನೀವು ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಓಕೆ, ಈಗ ನಾನು ಹೇಳ್ತಿರೋದು ಅಂದರೆ ಒಂದು ತಿಂಗಳಿಗೆ 30 ದಿನ, 30 ದಿನಕ್ಕೆ ಎಷ್ಟು ಉಳಿತಾಯ ಮಾಡ್ಬೋದು ಅಂತ ಒಂದು ಗ್ರಾಸ್ ಐಡಿಯಾ ಕೊಡ್ತೀನಿ. ಓಕೆ, ಸೊ ಫಾರ್ ಎಕ್ಸಾಂಪಲ್ ಒಬ್ಬ ಗೃಹಿಣಿ ಇರ್ತಾಳೆ, ಅವಳೇನೋ ಹೊರಗಡೆ ಹೋಗಿ ತನಗೆ ಸ್ಯಾಲ್ರಿ ಬರುವಂಥ ಕೆಲಸ ಮಾಡಲ್ಲ, ಮನೇಲೇನೆ ನಿಸ್ವಾರ್ಥ ಸೇವೆ ಅಂತೂ ಮಾಡ್ತಾ ಇರ್ತಾಳೆ. ಅವ್ರ ಕೈಯಲ್ಲಿ ದುಡ್ಡು ಹೇಗೆ ಬರುತ್ತೆ? ಯಾವುದಾದ್ರೂ ತರಕಾರಿ ತಗೋತೀನಿ ಅಂತ ಗಂಡನಿಂದ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ತಗೊಂಡು, ಆ ತರಕಾರಿ ತಗೊಂಡು ಮಿಗಿಲಿರೋ ದುಡ್ಡು ಇರುತ್ತಲ್ಲ, ಅದನ್ನ ಅವಳು ಸೇವಿಂಗ್ಸ್ ಅಂತ ಮಾಡ್ಕೋತಾಳೆ. ಸೊ ಅದನ್ನ ನೀಟಾಗಿ ಯಾವ ಥರ ಮಾಡ್ಕೋಬೋದು, ಯಾವ ಥರ ಕಾಂಪೌಂಡಿಂಗ್ ಮಾಡ್ಕೋಬೋದು, ಅದನ್ನ ಅದರಿಂದ ಹೇಗೆ ಉಳಿತಾಯನ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು ಅಂತ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ ಆ 30 ದಿನದಲ್ಲಿ ಎರಡು ಪಾರ್ಟಿಷನ್ ಮಾಡ್ಕೊಂಬಿಡಿ. First 15 days, next 15 days. ಮೊದಲನೇ 15 ದಿನ ಹೆಂಗಿರ್ಬೇಕಂದ್ರೆ, ಮೊದಲನೇ ದಿನ 10 ರೂಪಾಯಿ ಎತ್ತಿಟ್ಕೊಳ್ಳಿ ಸಾಕು. ಎರಡನೇ ದಿನಕ್ಕೆ 20, ಮೂರನೇ ದಿನಕ್ಕೆ 30, ನಾಲ್ಕನೇ ದಿನಕ್ಕೆ 40, ಐದನೇ ದಿನಕ್ಕೆ 50. ಸ್ಟಾಪ್. ಅದಕ್ಕಿಂತ ಹೆಚ್ಚು ಎತ್ತಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಇದನ್ನು ದೊಡ್ಡ ಅಮೌಂಟ್ ಆಯಿತು. ಯಾಕಂದರೆ 10 ಪ್ಲಸ್ 20 ಪ್ಲಸ್ 30 60 ಆಯಿತು, 40 100 ಆಯಿತು, 50 150 ಆಯಿತು. ಇದನ್ನು ನೀವು ಇನ್ನು ಎಕ್ಸ್ಪೋನೆನ್ಷಿಯಲ್ ಅಂದರೆ ಅದನ್ನು ಒಂದೊಂದಿನ ಗ್ರ್ಯಾಜುವಲಿ ಏನಾದರೂ ಇನ್ಕ್ರೀಸ್ ಮಾಡ್ಕೊಳ್ಳಿ, ಇಲ್ಲ ಕರೆಕ್ಟ್ ಇಷ್ಟು ದಿನದ್ದು 150 ಅಂತ ಈ ಥರನಾದರೂ ಎತ್ತಿಟ್ಬಿಡಿ. ಅಂದರೆ ಎಷ್ಟಾಯಿತು? 150 150 ಈ ವರ್ಷ ಆ ತಿಂಗಳಿಗೆ ಏನಾಯಿತು? 600 ರೂಪಾಯಿ ಸೇವ್ ಆಯಿತು. ಓಕೆ, ಈ ಥರ ಅಂದರೆ ಆ್ಯಡ್ ಆನ್ ಮಾಡ್ಕೋಬೇಕು, ಪ್ಲಸ್ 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 ಮಾಡ್ಕೋತಾ ಹೋಗ್ಬೇಕು. ಇನ್ನೂ ಒಂದು ಎಕ್ಸಾಂಪಲ್, ಓಕೆ, ನಮ್ಮ ಹತ್ರ 10 ರೂಪಾಯಿ ಇಲ್ಲ, ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಇರುತ್ತೆ ಅಂತಂದರೆ ಒಂದು ದಿನಕ್ಕೆ 100 ರೂಪಾಯಿ ಎತ್ತಿಟ್ಕೊಳ್ಳಿ, 150. ನೆಕ್ಸ್ಟ್ ದಿನಕ್ಕೆ ಮತ್ತೆ 100 ರೂಪಾಯಿ, ಮತ್ತೆ ನೆಕ್ಸ್ಟ್ ದಿನಕ್ಕೆ ಮತ್ತೆ 150, ಮತ್ತೆ 100, 150. ಎಷ್ಟಾಯಿತು? 300, 300, 150, 750 ರೂಪಾಯಿ ಆಯಿತು. ಒಂದು ವಾರಕ್ಕೆ 750 ರೂಪಾಯಿ. ಸೊ ಎಷ್ಟಾಯಿತು? 4 ವಾರಗಳಿಗೆ ಎಷ್ಟಾಯಿತು ಅದು? 7 4 28, ಮತ್ತು 50 50 50 50. Okay, 2800 plus 2 almost 3000 ಆಯಿತು. ಸೊ ಸಾಲದ ಇದು ಒಬ್ಬ ಗೃಹಿಣಿಗೆ 3000 ಉಳಿತಾಯ ಆಗ್ತಿದೆ ಅಂದ್ರೆ ಅದು ತುಂಬ ದೊಡ್ಡ ವಿಷಯ ಅದು. ಅದೇ 3000 ಅವ್ರು ಎಷ್ಟು ಜಾಣ್ರು ಇರ್ತಾರೆ ಅಂದರೆ, ಅದೇ 3000 ರೂಪಾಯಿ 3000 ರೂಪಾಯಿ ಅಷ್ಟು ನೀಟಾಗಿ ಚೊಕ್ಕವಾಗಿ ಅದನ್ನು ಕೂಡಿಟ್ಕೊಂಡು ಅದರಿಂದನೇ ಒಂದು ಬೆಲೆ ಬಾಳುವಂಥ ವಸ್ತು ತಗೋತಾರೆ. ಅಷ್ಟು ಚೆನ್ನಾಗಿ, ಅಷ್ಟು ಬ್ಯೂಟಿಫುಲ್ ಆಗಿ ಯೋಚನೆ ಮಾಡ್ತಾರೆ ಗೃಹಿಣಿಯರು. ಈವನ್ ಇದನ್ನ ನೀವು ವರ್ಕಿಂಗ್ ವುಮೆನ್ ಆಗಿದ್ರೆ ಅವರು ಅದನ್ನೇ ಇಂಪ್ಲಿಮೆಂಟ್ ಮಾಡ್ಬೋದು. ಅಂದ್ರೆ ಏನು, ನೀವು ಗ್ರ್ಯಾಜುವಲಿ ನೀವು ಒಂದೊಂದರಲ್ಲಿ ಒಂದೊಂದರಲ್ಲಿ ತೆಗೆದಿಡೋದಕ್ಕಿಂತ ವಾರಕ್ಕೆ ಇಷ್ಟು ಎತ್ತಿಡಬೇಕು ಅಥವಾ ಒಂದು ತಿಂಗಳಿಗೆ ಇಷ್ಟು ಎತ್ತಿಡಬೇಕು. So as it is salary ಬರುತ್ತೆ, ಸ್ಯಾಲ್ರಿನಲ್ಲಿ ಎಷ್ಟು ಕಟ್ ಮಾಡೋದು, ಇದು ಸೇವಿಂಗ್ಸಿಗೆ ಅಂತ. ಫಸ್ಟ್ ನೀವು ಯಾವುದಕ್ಕೆ ಎತ್ತಿಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಸೇವಿಂಗ್ಸ್ ಪಾರ್ಟನ್ನ ಕಟ್ ಮಾಡಿ ಸೈಡಿಗೆ ಹಾಕ್ಬಿಡ್ಬೇಕು.
10,000 ಅಂದರೆ ಅದರಲ್ಲಿ 3,000 4,000 ಸೇವಿಂಗ್ಸ್ ಅಂತಂದು ಏನಾದರೂ ನಿಮ್ಮದು ಅಂದರೆ ನಿಮ್ಮ ಪ್ಲ್ಯಾನ್ ವೈಸ್ ಏನು ಸೇವಿಂಗ್ಸ್ ಇರುತ್ತಲ್ಲ ಅದನ್ನು ಫಸ್ಟೇ ಎತ್ತಿಡಿ. ಖರ್ಚುಗಳು ಅದು ಎಲ್ಲ ಅಲ್ಲಿ ಇಲ್ಲಿ ಕಟ್ಟೋದೆಲ್ಲ ಕಟ್ರಿ, ಉಳಿದಿದ್ದು ಏನಿರುತ್ತಲ್ಲ ಅದರಲ್ಲಿನೇ ಜೀವನ ಮಾಡೋದು ಭಾಳ ಬೆಸ್ಟ್. ಯಾಕಂದರೆ ನಿಮ್ಮ ಉಳಿತಾಯಕ್ಕೆ ನಾಳೆಗಾಗಿ ನೀವು ಚಿಂತೆ ಮಾಡೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಉಳಿತಾಯನ ನೀವು ಪಕ್ಕಾ ಮಾಡ್ಕೊಂಡಿರ್ತೀರ. ಸೊ ಇವತ್ತು ಏನೋ ಕಾಂಪ್ರಮೈಸ್ ಲೈಫ್ ಅಥವಾ ತುಂಬ ಅಗತ್ಯ ಇದೆ ಅಂತಂದರೆ ಅಂಥ ವಸ್ತುಗಳ ಮೇಲಷ್ಟೇ ಖರ್ಚು ಮಾಡಿ, ಇನ್ನು ಉಳಿದಿದ್ರ ಮೇಲೆ ಖರ್ಚು ಮಾಡೋಕೆ ಹೋಗ್ಬೇಡಿ. ತುಂಬ ಅಗತ್ಯ ಇದೆ, ಏನೋ ಒಂದು ಎಮರ್ಜೆನ್ಸಿ ಬಂತು ಅಂತ ಅಂದಾಗ, ಎಮರ್ಜೆನ್ಸಿ ನನ್ನ ಒಂದು ಹಳೆಯ ವಿಡಿಯೋನಲ್ಲಿ ನೋಡಿದ್ರೆ ಎಮರ್ಜೆನ್ಸಿ ಫಂಡ್ ಅಂತ ಕೂಡ ಅದನ್ನು ತೆಗೆದಿಡು ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್ ಒಂದು 500 ಪ್ರತಿ ತಿಂಗಳು ಎತ್ತಿಡ್ತಾ ಬನ್ನಿ, ಇದು ಎಮರ್ಜೆನ್ಸಿ ಫಂಡ್ ಅಂತ. ಸೊ ನಿಮ್ಗೆ ಏನಾದರೂ ಹೆಲ್ತ್ ಎಮರ್ಜೆನ್ಸಿ ಬಂತು, ಏನೋ ಒಂದು ಸಡನ್ ಆಗಿ ಆಕ್ಸಿಡೆಂಟ್ ಆಗಿಬಿಡುತ್ತೆ, ಸಡನ್ ಆಗಿ ಹುಷಾರು ತಪ್ಪುತ್ತೆ, ಸಡನ್ ಆಗಿ ಇನ್ನೊಂದೇನೋ ಬರುತ್ತೆ, ಮಕ್ಕಳಿಗೇನೋ ಹುಷಾರಿರಲ್ಲ, ಆ ಫಂಡನ್ನು ತೊಗೊಂಡು ನೀವು ಯೂಸ್ ಮಾಡ್ಬೋದು. ಎಮರ್ಜೆನ್ಸಿ ಫಂಡ್ ಸೇವಿಂಗ್ಸ್ ಇರುತ್ತೆ, ಎಮರ್ಜೆನ್ಸಿ ಫಂಡ್ ಇರುತ್ತೆ, ಅದನ್ನು ತೊಗೊಂಡು ಯೂಸ್ ಮಾಡ್ಬೋದು. ಈ ಥರ ಜಾಣ್ಮೆಯಿಂದ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಉಳಿತಾಯನ ಮಾಡೋದು ಕಲೀರಿ. ಸೊ ನನಗೆ ಎಷ್ಟು ತಿಳಿದಿದೆಯೋ ಅಷ್ಟನ್ನು ನಾನು ನಿಮಗೆ ಹೇಳಿದ್ದೀನಿ. ಏನಿಲ್ಲ, ಇವತ್ತು 10 ಇದ್ರೆ ನಾಳೆ 11ನಾದರೂ ಉಳಿಸ್ಬೇಕು, ನಾಳೆ 11 ಇದ್ರೆ ನಾಡಿದ್ದು 12ನಾದರೂ ಉಳಿಸ್ಬೇಕು. ಯಾವತ್ತೂ ಉಳಿತಾಯ ಅನ್ನೋದು ಎನ್ಕರೇಜ್ ಆಗ್ತಾ ಹೋದರೆ ಅದು ನಿಮಗೆ ನಿಮ್ಮ ನಾಳೆಗಳಿಗೆ ಅದು ಒಳ್ಳೇದಾಗುತ್ತೆ. ಯಾಕಂದರೆ ಕೊರೋನಾ ಟೈಮಲ್ಲಿ ನೋಡಿ ನೀವು ಎಷ್ಟು ಕಷ್ಟಪಡಬೇಕಾಗಿ ಬಂತು, ಸ್ಯಾಲ್ರಿ ಇರಲ್ಲ, ಕೆಲಸ ಇರಲ್ಲ, ಆ ಥರದ್ದು ಇನ್ನೊಂದು ಏನೋ ಎಮರ್ಜೆನ್ಸಿ ಬರ್ಬೋದು, because ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಎಕ್ಸ್ಪೆಕ್ಟ್ ಮಾಡ್ದೇ ಬಂತು. ಆ ಥರ ನಾಳೆ ಇನ್ನೊಂದೇನೋ ಬರ್ಬೋದು. ಸೊ ಬಂದಾಗ ನೀವು ಹುಷಾರಾಗಿರ್ಬೇಕಂದ್ರೆ ಈ ಥರ ಎಮರ್ಜೆನ್ಸಿ ಫಂಡ್ಸ್ ಎತ್ತಿಟ್ಟಿರಬೇಕು, ಸೇವಿಂಗ್ಸ್ ಎತ್ತಿಟ್ಟಿರಬೇಕು. ಇದೇ ನಮಗೆ ಅವಾಗ ಕೈ ಹಿಡಿಯೋದು. ಅರ್ಥ ಆಯ್ತಾ? ಸೊ ನನಗೆ ತಿಳಿದಷ್ಟು ನಾನು ಹೇಳಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಆ್ಯಂಡ್ ನನಗೂ ಸ್ವಲ್ಪ ಎಂದರೆ ಪ್ರೋತ್ಸಾಹ ಕೊಟ್ಟ ಹಾಗಾಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ ಶೇರ್ ಮಾಡಿ, ನನ್ನ ವೀಡಿಯೋಸನ್ನು ನೋಡಿದರೆ ಹೌದು ನನಗೂ ಒಂದು ಎನ್ಕರೇಜ್ಮೆಂಟ್ ಥರ ಇರುತ್ತೆ, ಒಂದು ಸಮಾಧಾನ ಇರುತ್ತೆ, ನಾನು ಮಾಡ್ತಾಯಿದ್ದೀನಿ ಏನೋ ಒಂದು, ನನಗೆ ಪ್ರೋತ್ಸಾಹ ಸಿಗ್ತಾ ಇದೆ ಅಂತ ಅನ್ನೋ ಒಂದು ಇರುತ್ತೆ. ಇಷ್ಟೊತ್ತು ಪೇಷನ್ಸ್ಲಿ ನನ್ನ ವೀಡಿಯೋನ ವಾಚ್ ಮಾಡಿದರೆ thank you so much. Bye bye.